ಬಾರ ಪ್ರೇಮಿ, ಏನು ಈ ಕಡೆ ಬಂದ್ಬಿಟ್ಟು ಇವತ್ತು? ಶಾಂತಕ್ಕ, ನಿನ್ನ ಕಡೆ ಒಂದು ಸಣ್ಣ ಕೆಲಸ ಇತ್ತ. ಇಲ್ಲ ಅಂತ ಅನ್ನಕ್ಕೆ ಹೋಗ್ಬಾರ್ದ, ಪ್ಲೀಸ್. ನಿನ್ನ ಕಡೆ ಒಂದು ಉಪಕಾರ ಕೇಳಕ್ ಬಂದೀನಿ ನಾನು ಶಾಂತಕ್ಕ. ಏನು ಉಪಕಾರವ ಯವ್ವ, ಹೇಳ. ಮತ್ತು ನೀ ಇಲ್ಲ ಅನ್ಬಾರ್ದು ನೋಡು. ಏನು? ಅಯ್ಯ ಬಿಡಾಡಿ, ಮೊದ್ಲು ಹೇಳರ ಹೇಳಲೆ. ಇಲ್ಲ ಅನ್ಬೇಡ ಅಂತಂದ್ರೆ ಹೆಂಗದ? ಮೊದ್ಲು ಹೇಳರ ಹೇಳ. ನಂಗೆ 1000 ರೂಪಾಯಿ ಸಾಲ ಬೇಕಿತ್ತು ಶಾಂತಕ್ಕ. ಯವ್ವ, 1000 ಎಲ್ಲಿಂದ ಕೊಡ್ಬೇಕಾ ನಾನು ನಿಂಗೆ 1000 ರೂಪಾಯಿ? ಅಯ್ಯ, ಹಂಗ್ಯಾಕಂತೀಯ ಶಾಂತಕ್ಕ? ನಿಮ್ಮ ಮನ್ಯಾಗ ಎಲ್ಲರೂ ದುಡಿತೀರಲ್ಲ, 1000 ರೂಪಾಯಿ ಇರಂಗಿಲ್ಲ ನಿನ್ನ ಕಡೆ? ಅಯ್ಯ ಹಡ್ಬಿಟ್ಟಿ, ಹೆಂಗಿರ್ತದಲ್ಲೇ? ಹಾಂ, ಮೊದ್ಲ ಕೆಲ್ಸಕ್ಕೆ ಯಾರು ಕರೆಯೋಲ್ರ. ಹೆಂಗಿರ್ತೈತಿ 1000 ರೂಪಾಯಿ ನಿನ್ನ ಕಡೆ? ಏ, ಏನ ಶಾಂತಕ್ಕ, ಗೌಡ್ರು ದುಡಿತಾರ, ನಿನ್ನ ಮಗ ದುಡಿತಾನೆ, ನೀ ದುಡಿತಿ, ಹೆಂಗದ 1000 ರೂಪಾಯಿ ಇರಂಗಿಲ್ಲ ಅಂತಂದ್ರೆ? ನಿಂದು ಚಲೋ ಬಿಡುವ, ಏನು ಖರ್ಚು ಇರಂಗಿಲ್ಲೇನ? ನಿಮ್ಮ ಗೌಡ್ ದುಡ್ದಿದ್ದ ಅರ್ಧಕ್ಕರ್ಧ ಅವ್ರು ಕುಡಿಯಾಕ ಹೋಗ್ತೈತಿ. ಇನ್ನು ನನ್ನ ಮಗ್ಗ ದುಡ್ದು ತಗೊಂಡ್ ಬಂದಿದ್ದ ಎಷ್ಟು ಖರ್ಚು ಇರ್ತೈತ್ವ? ಮನೆ ಬಾಡಿಗೆ ತುಂಬೇಕು, ಮಗಳ ಫೀಸ್ ತುಂಬೇಕು, ರೇಷನ್ ತರ್ಬೇಕು, ಎಲ್ಲ ತರ್ಬೇಕು, ಹೆಂಗೆ ಉಳಿತೈತೆ? ಏನ್ ಶಾಂತಕ್ಕ, ಅವೆಲ್ಲ ಖರ್ಚು ಮಾಡಿನೂ ಉಳಿದಿರ್ತೈತೆ ತಗೋ. 1000 ರೂಪಾಯಿ ಕೊಡ, ನಿಂಗೆ ಒಂದು ವಾರ ಬಿಟ್ಟು ಕೊಡ್ತೀನಂತ. ಏನು? ಅಯ್ಯ ಬಿಡಾಡಿ, ನನ್ನ ಕಡೆ ಇದ್ರೆ ನಾ ಎದಕ್ಕೆ ಕೊಡ್ತಿದ್ದಿಲ್ಲ ನಿಂಗೆ? ಕೊಡ್ತಿದ್ದೆ ನಾನು, ಇಲ್ವಾ ನನ್ನ ಕಡೆ? ಹಂಗ್ಯಾಕೆ ಮಾಡ್ತೀಯ ಶಾಂತಕ್ಕ? 1000 ರೂಪಾಯಿ ಬೇಕಿತ್ತು ನನಗೆ. ಎದಕ್ಕೆ ಬೇಕಿತ್ತು ಪ್ರೇಮಿ ನಿಂಗೆ 1000 ರೂಪಾಯಿ? ಏನು ಮಾಡಾಕಿದ್ದಿ 1000 ರೂಪಾಯಿ ತಗೊಂಡು? ನಂದು ನೆಗಿಣಿ ಅದಾಳಲ್ಲ, ಅವ್ರ ತಮ್ಮನ ಮದುವೆ ಐತೆ ನಾಳೆ. ಉಡಾಕ ಚಲೋ ಸೀರೆ ಇಲ್ವಾ? ಒಂದು ಸ್ವಲ್ಪ ಒಂದು ಚಲೋ ಸೀರೆ ತೊಗೊಂಡು ಬರ್ತೀನಿ, ಒಂದು ಜೊತೆ ಬಳಿ ತೊಗೊಂಡು ಬರ್ತೀನಿ, ಹಚ್ಕೊಳಕ್ಕೆ ಸ್ನೋ ಪಿರನ್ನಲ್ಲಿ ಅವೆಲ್ಲ ತೊಗೊಂಡು ಬರ್ತೀನಿ. ಇಲ್ಲಾಂದ್ರೆ ನಾಳೆ ಹೆಂಗೆ ಹೋಗ್ಬೇಕು ನಾ? ಚಂದ ಕಾಣ್ಬೇಕಿಲ್ಲ ನಾಳೆ, ನಾಲ್ಕು ಮಂದಿ ನೋಡ್ತಾರೋ, ಸ್ವಲ್ಪ ಶಿಸ್ತಾಗಿ ಹೋಗ್ಬೇಕಂತಿದ್ದೆ. ಅಯ್ಯೋ ಅಯ್ಯೋ, ಅದೇನೋ ಅಂತಾರಲ್ಲ, ಹೊಟ್ಟಿಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ ಅಂತ. ಹಾಂ, ಅಯ್ಯ ಹಂಗ್ಯಾಕಂತೀಯ ಶಾಂತಕ್ಕ? ಏನು ಬಡಬಕ್ರ ಚಂದಾಗಿ ರೆಡಿಯಾಗಿ ಹೋಗ್ಬಾರ್ದೇನ? ಹಂಗಲ್ಲಿ, ನಾವ್ಯಾವತ್ತು ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕ. ಏನೈತೆ ದುಡ್ಕೊಂಡು ಹೋಗ. ಅದು ಬಿಟ್ಟ ಸಾಲ ಕೇಳಿ ಇವನ್ನೆಲ್ಲ ತಗೋತಿಯಲ್ಲ, ನಾ ಕೊಟ್ರಂತನೂ ಅನ್ಕೋ, ಹೆಂಗೆ ವಾಪಸ್ ಕೊಡ್ತೀನಿ ನನಗೆ 1000 ರೂಪಾಯಿ? ಅಯ್ಯ ಕೊಡ್ತೀನಿ ಬಿಡುವ, ನನ್ನ ಗಂಡಂಗೆ ಒಂದು ಚಲೋ ಕೆಲಸ ಸಿಕ್ಕೈತಿ, ನಂಗೂ ಹೊಲಕ್ಕೆ ಗಿಲಕ್ಕೆ ಕೆಲ್ಸಕ್ಕೆ ಕರೆದ್ರ ಹೋಗಿ ದುಡ್ಕೊಂಡು ಬಂದು ನಿಂಗೆ ಕೊಡ್ತೀನಿ ತಗೋ. ಅವ್ವ, ನಿನಗೆ ಯಾವಾಗ ಕೆಲ್ಸಕ್ಕೆ ಕರಿಬೇಕಾ, ಯಾವಾಗ ದುಡ್ಕೊಂಡ ಯಾವಾಗ ನಂಗೆ ತಂದು ಕೊಡ್ತಿ? ಇಲ್ವಾ ನನ್ನ ಕಡೆ? ಏನ ಶಾಂತಕ್ಕ, ಒಟ್ಟ ನಂಬಿಕೆನೇ ಇಲ್ಲ ನೋಡಿ ನಿಂಗೆ ನನ್ನ ಮೇಲೆ. ಹಂಗಂತಲ್ಲೇ ಪ್ರೇಮಿ, ಖರೇನ ಇಲ್ವಾ ನನ್ನ ಕಡೆ? ನನ್ನ ಮಗನ್ ಕೇಳ್ಬೇಕಾ ಮತ್ತವ ಎದಕ್ಕೆ ಏನು ಅಂತಂತಾನ, ಅದಕ್ಕೆ ಸುಮ್ಮನೆ ಸಿಟ್ಟು ಮಾಡ್ತಾನ ಅದಕ್ಕೆ. ಇಲ್ವಾ, ಯಾರಿಗಾರ ಬೇರೆಯವ್ರಿಗೆ ಕೇಳೋದು. ಅಯ್ಯ ಎಷ್ಟು ದಿಯ ಶಾಂತಕ್ಕ, ಏನಾರ ಕೆಲಸದ್ರ ಕರಿತಿ? ಹಾಂ, ಅವಾಗಷ್ಟೇ ಕರಿತಿ ನೀ ನನಗೆ? ಏನಾರ ಕಷ್ಟಕ್ಕೆ ಒಂದು ಸ್ವಲ್ಪ ಸಹಾಯ ಮಾಡಂದ್ರೆ ನಿಂಗೆ ಮಾಡೋಕ್ಕಾಗವಲ್ತಲ್ಲ. ಆತ್ ತಗೋರ್ವ, ಎಲ್ಲರೂ ಅವ್ರವ್ರ ಬುದ್ಧಿ ತೋರಿಸ್ತೀರಿ. ಏನು ನಿಮಗೇನು ಕಷ್ಟದ ಕಾಲಕ್ಕೆ ನಿಮ್ಗೆ ನಂಬೋಂಗಿಲ್ಲ ಬಿಡು. ಯಾಕ ಹಡ್ಬಿಟ್ಟಿ? ಹಾಂ, ನಿನ್ನ ಕಡೆ ಏನು ಪುಕ್ಷಟ್ಟೆ ಕೆಲಸ ಮಾಡಿಸ್ಕೊಂಡಿರ್ತೀನ? ಎಂದು ಕರ್ದು ಕೆಲಸ ಮಾಡಿಸ್ಕೊಂಡ್ರೆ ನಿಂಗೆ ಏನಾರ ತಿನ್ನಾಕ ಮನೆ ಕಟ್ಟಿ ಕೊಡಂಗಿಲ್ಲೇನ? ಏನು ಪುಕ್ಸಟ್ಟೆ ಕೆಲಸ ಮಾಡ್ಕೊಂಡವ್ರಿಗೆ ಅದೇ ಹೇಳ್ತಿಯಲ್ಲ. ಹೋಗೋಗ, ಹೋಗ್ತೀನಿ ಬಿಡಿ ಯವ್ವ. ನಿಮ್ಮಂಥವ್ರ್ಗ ಕಾಲವ. ನಮ್ಮಂಥ ಬಡಬಗ್ರಿಗೆ ಎಲ್ಲ ಕಾಲ ಇಲ್ಲ. ಆತ್ ತಗೋ, ನೀನು ಕೊಡೋದು ಬೇಡ, ಹೋಗ್ತೀನಿ. ನನ್ನ ಕಡೆ ಖರೇನೇ ಇಲ್ಲಲ್ಲೇ, ಯಾರ ಕಡೆ ಯಾರೋ ಇಸ್ಕೋ. ಬೇಕಾದ್ರೆ 200 ರೂಪಾಯಿ ಕೊಡ್ತೀನಿ ನೋಡು.
ಒಂದು 15 ದಿನ ಬಿಟ್ಟು ಕೊಡುವಂತಿ. ಬ್ಯಾಡ್ ಬಿಡುವ ಶಾಂತಕ, ಅಷ್ಟು ದೊಡ್ಡ ಉಪಕಾರ ಏನು ಮಾಡೋದು ಬ್ಯಾಡ್ ನೀನು. ಬೇಡ, ನಿನ್ನ ರೊಕ್ಕ ನೀನ ಇಟ್ಕೋ. ಅಲ್ಲ, ಎಷ್ಟು ಸೊಕ್ಕಲೆ ನಿನಗೆ? ಆತ್ ತಗೋ, ಇನ್ನೊಬ್ರಿಗೆ ಯಾರಿಗಾರ ಕೇಳ್ಕೊ ಹೋಗ್. ಹೋಗ್ತೀನಿ ಬಿಡ, ಹೋಗ್ತೀನಿ. ನಾನು ನಿನ್ನ ಮನೆಯೊಳಗೆ ಬಂದೀನೇನ? ಹೋಗ್ತೀನಿ ತಗೋ. ಅಯ್ಯ, ಏ ಪ್ರೇಮಿ, ಯಾಕೆ ಹೇಳಾಕತ್ತಿ? ಏನಿಲ್ವಾ ರುಕ್ಸಾರ, ಶಾಂತಕ್ಕಾಗ 1000 ರೂಪಾಯಿ ಸಾಲ ಕೇಳಿದ್ದೆ, ಬಾಯಿಗೆ ಬಂದಂಗ ಮಾತಾಡ್ಬಿಟ್ಲು. ರೊಕ್ಕ ಕೊಡಂಗಿಲ್ಲ ಅಂತಂದ್ಲ. ಒಂದು ವಾರದಾಗ ವಾಪಸ್ ಕೊಡ್ತೀನಿ ಅಂತಂದಿದ್ದಿಲ್ಲ, ಕೊಡಂಗಿಲ್ಲ ಅಂತಂದ್ಲು ನೋಡು. 1000 ರೂಪಾಯಿ ಕೇಳಿದ್ಯಾ? ಅಷ್ಟು ದುಡ್ಡು ಯಾರು ಕೊಡ್ತಾರ ಪ್ರೇಮಿ? ಎದಕ್ ಬೇಕಿತ್ತು ನಿಂಗೆ 1000 ರೂಪಾಯಿ? ಕ್ಯಾ ನೈ ಮಾ, ನಂದು ನೆಗಣಿದ ತಮ್ಮಂದ ಮದುವೆ ಐತಿ ನಾಳೆ, ಉಡಾಕ್ ಚಲೋ ಸೀರೆ ಇಲ್ಲ. ಹಂಗ ಕೈಯಾಗ ಬಳಿನೂ ಇದ್ದಿದ್ದಿಲ್ಲ. ಒಂದ್ ಜೊತೆ ಬಳಿ ತಗೊಂಡ್ ಬಂದ ಚಂದಾಗಿ ಶಿಸ್ತಾಗಿ ರೆಡಿ ಆಗಿ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೆವ. ಯಪ್ಪ, ನಮ್ಮಂಥ ಬಡಬಗ್ರಿಗೆ ಎಲ್ಲಿ ಮದುವೆ ಸಮಾರಂಭ ಚಂದಾಗಿ ಹೋಗಿ ನೋಡಿ ಬರೋದು ಎಲ್ಲೈತಿ? ಎಲ್ಲ ನಮ್ಮ ನಮ್ಮ ಹಣೆ ಬರ. ಅಯ್ಯೋ ಹುಚ್ಚಿ, ಉಸೆ ಕಾಯ್ಕೋ ಪೂಚ್ನೆ ಗೈ ಮಾ. ಕೊಡ್ತಾಳೇನಾಕಿ? ಜಿಪುಣ್ ಶೆಟ್ಟಿ ಆಕಿ ಮೊದ್ಲ, ಕೊಡಂಗಿಲ್ಲ ಆಕಿ. 1000 ರೂಪಾಯಿ ಹೌದಿಲ್ಲ? ತುವಾ ಮೈ ದೇತು ತುಜೆ. ಒಂದು ವಾರ ಬಿಟ್ಟು ನಂಗೆ ಕೊಡ ಮತ್ತೆ, ನಂದು ಖರ್ಚಿರ್ತಾವ. ಏನಂತಿ? ಏನನ್ನತ್ತಿ ರುಕ್ಸಾರ್, ನೀ ಖರೇನೂ ಕೊಡ್ತಿ? ನಿಂಗೆ ಒಂದು ವಾರದೊಳಗೆ ವಾಪಸ್ ಕೊಡ್ತೇನೆ ಯವ್ವ. ನನ್ನ ಮರ್ಯಾದೆ ಉಳಿಸಿದಿ ನೋಡು. ಹೋಗಿ ಈಗ ಅಳುದು ಬಂದ್ ಮಾಡ. ಏನ, ಕೊಡ್ತೀನಿ ಬಾ ಒಳಗೆ. Thanks ರುಕ್ಸಾರ್, ನೀನೇ ನೋಡಿ ನಂದು ಪೆಟ್ ಫ್ರೆಂಡ್. ಯಾರು ಕೈ ಕೊಟ್ಟರು ನೀ ಕೈ ಕೊಡಂಗಿಲ್ಲ. ನೀನೇ ವಾ ನಂದು ಆಪತ್ ಕಾಲದ ಬಂಧು. ಭಾಳ ದೊಡ್ಡ ದೊಡ್ಡ ಮಾತಾಡಕತ್ತಿ, ಈಗ ಅಳುದು ನಿಲ್ಸ. ಹಾ, ನಾವಿಬ್ರು ಪೆಟ್ ಫ್ರೆಂಡ್ಸ್. ಮೈ ಹೂನಾ, ಕಾಯ್ಕೋ ಚಿಂತಾ ಕರ್ತಿ ಪ್ರೇಮಿ? ಹೋಯ್ ಮಾ, ನೀ ಇದ್ರೆ ನಂಗೇನು ಚಿಂತಿವ. Thanks ಲೇ ರುಕ್ಸಾರ್. I love you. I love you too ಲೇ ಪ್ರೇಮಿ. <laughs>